Raichur ತಾಲೂಕಿನ ಡಿ ರಾಂಪುರ ಸೇರಿ ಹತ್ತಾರು ಗ್ರಾಮಗಳ, ಅಂದರೆ ಈ ಭಾಗದಲ್ಲಿರ್ತಕ್ಕಂಥ ಹತ್ತಾರು ಗ್ರಾಮಗಳ ಜನರು ನೀರಿಲ್ಲದೆ ಪರದಾಡುವಂಥ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಕುಡಿಲಿಕ್ಕೆ ನೀರಿಲ್ಲದೆ ಹಾಹಾಕಾರ ಶುರುವಾಗಿರುವಂಥದ್ದು. ಬೇಸಿಗೆ ಶುರುವಾಗ್ತಿರುವಂಥ ಪ್ರಾರಂಭದಲ್ಲೇ ಈ ರೀತಿ ಸ್ಥಿತಿ ಆದರೆ ಇನ್ನೂ ಎರಡು ಮೂರು ತಿಂಗಳ ಕಾಲ ನಾವು ಏನು ಮಾಡಬೇಕು ಅನ್ನುವಂಥದ್ದು. ಅಂದರೆ ಈ ಡಿ ರಾಂಪುರ ಗ್ರಾಮದಲ್ಲಿ ನಾಲ್ಕು ದಿನಗಳಿಂದ ಈಗ ನೀರಿಲ್ಲ ಅನ್ನುವಂಥ ವಿಚಾರ. ಸದ್ಯ ನಾನು ಆ ಗ್ರಾಮದಲ್ಲಿದ್ದೀನಿ. ದೃಶ್ಯಗಳ ಮಹಿಳೆಯರೆಲ್ಲರೂ ಕೂಡ ಬೆಳಗಿನ ಜಾವದಿಂದಲೇ ಈ ರೀತಿ ಏನು ಕೊಡಗಳನ್ನು ಹಿಡಿದುಕೊಂಡು ಅಕ್ಕಪಕ್ಕದ ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಹೋಗಿ ಅಕ್ಕಪಕ್ಕ ಬೋರ್ವೆಲ್ಗಳು, ಅಂದರೆ ಜಮೀನುಗಳಲ್ಲಿ ಏನು ಬೋರ್ವೆಲ್ ಇರ್ತದೆ ಅಲ್ಲಿ ಹೋಗಿ ನೀರು ತರುವಂಥ ದುಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇದರ ಜೊತೆಗೆ ಸಂಸಾರವನ್ನ ನೋಡ್ಕೋಬೇಕು, ಕೂಲಿ ಕೆಲಸಕ್ಕೆ ಹೋಗ್ಬೇಕು, ಜಮೀನಲ್ಲಿ ಕೆಲಸ ಮಾಡ್ಬೇಕು, ಈ ರೀತಿ ಸಾಕಷ್ಟು ತಾಪತ್ರಯ ನಮಗಿರುತ್ತೆ. ಆದರೆ ಸರ್ಕಾರ ನಮಗೆ ನೀರಿನ ಸೌಲಭ್ಯ ಕೊಟ್ಟಿಲ್ಲ. ನಾಲ್ಕೈದು ದಿನಗಳಿಂದ ಕುಡಿಯಲಿಕ್ಕೆ ನೀರಿಲ್ಲದೆ ನಾವು ಹಾಹಾಕಾರ ಆಗುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂತೇಳಿ ಇಲ್ಲಿರುವಂಥ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆ ಮಧ್ಯೆ ನಿಂತು ನಮಗೆ ನೀರು ಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಾ ಇರುವಂಥದ್ದು. ಅಂದರೆ ಪ್ರತಿ ಬಾರಿ ಈ ರೀತಿ ಆಗ್ತಾ ಇರಲಿಲ್ಲ. ಬರಗಾಲ ಬಂದಂಥ ಸಂದರ್ಭದಲ್ಲಾದರೂ ಕೂಡ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳು ಎಚ್ಚೆತ್ಕೊಂಡು ನೀರಿನ ಸಮಸ್ಯೆ ಅಂತ ಆದಾಗ ಕೂಡಲೇ ನಮಗೆ ನೀರಿನ ವ್ಯವಸ್ಥೆ ಮಾಡಬೇಕಿತ್ತು. ಆದರೆ ನಾಲ್ಕೈದು ದಿನಗಳಿಂದ ನಾವು
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಯಾವ ರೀತಿ ಪರದಾಡ್ತಾ ಇದೀವಿ ಅನ್ನುವಂಥದ್ದನ್ನ ಹೇಳಲಿಕ್ಕೂ ಕೂಡ ಆಗದೆ ಇರುವಂಥ ಸ್ಥಿತಿ ಇದೆ ಅಂತ ಹೇಳ್ತಾ ಇದ್ದಾರೆ. ನಾವು ಮಹಿಳೆಯರನ್ನ ಮಾತಾಡಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಹೇಳಮ್ಮ, ಯಾವ ರೀತಿ ನೀರಿನ ಸಮಸ್ಯೆ ಆಗೈತೆ ನಿಮ್ಗೆ?
నాకు కన్నడ రావు.
ನೀನು ಎಷ್ಟು ದಿವಸ ಆಯ್ತು ನೀರು ಬರ್ಲಾರ್ದಕ್ಕ? ಹಾಂ
ఒక వారమా సారు, ఒక వారమా ನೀರಿಲ್ಲ ಏನಿಲ್ಲ, పైగా అడుకునిలే మేము త్రాಣ ಮಾಡಿಲ್ಲ.
ಹಾಂ ಹಾಂ ಈಗ ಏನು ಬೇಕು ನಿಮ್ಗೆ?
ನೀರು ಬೇಕು, నీళ్ళు ಬೇಕು మాకు సారు.
ಹಾಂ, ಈಗ ಮಾತಾಡ್ತೀನಿ. ಯಾವ ರೀತಿ ಸಮಸ್ಯೆ ಆಗೈತೆ ನಮಗೆ ನೀರಿನ ನಿಮ್ಗೆ?
ఎనిమిది దినాలే నీళ్ళు లేవు, పై కడుక్కుందామంటే లేవు, వంట చేసుకుందామంటే లేవు. మేము ఏం చేయాలి? బోర్ల కాడికి పోతే బోర్ల వాళ్ళు మా చేను బారదని నీళ్ళు పట్టుకున్నారు. మేము ఎక్కడ పోదుము? ఏటి నీళ్ళు వాసన పట్టేవి, చేపలు చచ్చిపోయి నీళ్ళే లేవు. ఏట్లే పైలు కడుక్కుందామని ఏటి నీళ్ళే గుంతలలో తెచ్చుకుందామంటే ఆ పై నీళ్ళు పోసుకుంటే పై అలా తిండి. మేము ఎక్కడ పోదుము? సర్కారు ఎక్కడ పోయి ఈడయ్యారు రోడ్డు ఆడయ్యారు అండ్రి వాళ్ళు. ఆడ మా మాలల మీద మేము ఈడ కూడుగానక చచ్చిపోతాం, నీళ్ళు కానక చచ్చిపోతాము. కూలి ఎప్పుడు పోదుము మేము? నీళ్ళు ఎప్పుడు తెచ్చుకుందాము? మేము ఎప్పుడు తెచ్చుకుందాము? బోర్ల కాడికి పోయి నీళ్ళు తెచ్చుకొని మేము కూలి ఎక్కడ పోదుము? కూలి బంద్ అయింది.
ಈಗ ಮಹಿಳೆಯರಿದ್ದಾರೆ, ಹೇಳಕ್ಕ ಯಾವ ರೀತಿ ನಿಮಗೆ ಸಮಸ್ಯೆ ಆಗೈತ್ರಿ ನೀರಿಲ್ಲಾರ್ದಕ್ಕೆ ಈಗ?
ನಾಲ್ಕೈದು ದಿವಸ ಆಯ್ತು ರೀ, ನಾಲ್ಕೈದು ದಿವಸ ಆಯ್ತು ನೀರು ತ ನೀರಿಲ್ಲ.
ಹಾಂ ಹಾಂ
ಬೋರ್ತಲ್ಲಿ ಹೋದರೆ ಅವರು ಬಿಡೋಂಗಿಲ್ಲ ಏನಿಲ್ಲ, ಹೋಗ್ರಿ ಹೋಗ್ರಿ ಅಂತಾರೆ. ಮತ್ತು ನಾವು ನೀರು ಇಲ್ಲ ಹೆಂಗೆ ಮಾಡಬೇಕು?
ಬೈತಾರ?
ಬೈತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಈಗ ಹೆಂಗ್ರಿ ಈಗ ಕೆಲವೊಂದಿಷ್ಟು ಮಹಿಳೆಯರು ಹೇಳಿದ್ರು.
ಮತ್ತು ನೀರಿಲ್ಲ ಏನಿಲ್ಲ, ಹೆಂಗೆ ಮಾಡಬೇಕು? ಮತ್ತು ನಮಗೆ ನೀರು ಬೇಕು, ನೀರು ಬೇಕೀಗ.
ಹಾಂ ಹ್ಞೂ ಹ್ಞೂ
ಇಲ್ಲಾಂದರೆ ಆ ಬೋರ್ತಲ್ಲಿ ಹೋದರೆ ಅವ್ರು ಬೈತಾರೆ.
ಈಗ ಈಗ ಅಧಿಕಾರಿಗಳೇನು ಹೇಳ್ತಾರಕ್ಕ? ಈಗ ಅಧಿಕಾರಿಗಳೇನು ಹೇಳ್ತಾರ?
ಹ್ಞೂ ಅಧಿಕಾರಿ ಏನಂತಾರೆ ಏನಿಲ್ಲ, ಯಾರಿಲ್ಲ ನಮ್ಮೂರಾಗ ಲೈಟ್ ಹಾಕೋರಿಲ್ಲ, ಯಾರಿಲ್ಲ, ಏನಿಲ್ಲ.
ಹ್ಞೂ ಯಾರು ನಿಮ್ಗೆ ಏನು?
ನೀರು ಕೂಡ ಬಿಡೋಂಗಿಲ್ಲ ಯಾರು.
ಈ ಸಂಸಾರ ಹೆಂಗ್ ಮಾಡ್ತೀರ ನೀರಿಲ್ಲ ಅಂತಂದ್ರೆ ಈಗ ಜೀವನ ಹೆಂಗೆ ನಿಮ್ದು ಈಗ?
ಅವರು ಮತ್ತು ಅದೇ ಹೆಂಗೆ ಮಾಡಬೇಕು? ಬೋರವರು ಕೊಡ ತಗೊಂಡು ಬೋ ಕೊಡ್ತಾರೆ, ಹೆಂಗೆ ಮಾಡ್ಬೇಕು ನಾವು?
ಹಾ ಹ್ಮ್ ಹ್ಮ್
ಅದಕ್ಕೆ ಅದಕ್ಕೆ ಯಾರು ಅವ್ರು ಏನು ಅನ್ನಂಗಿಲ್ಲ. ಅವರು ಯಾರ ಮನ್ಯಾಗ ಅವ್ರು ಕುಂದಿರ್ತಾರೆ, ಆಯಿತು.
ಇದು ಇಲ್ಲಿರುವಂತಹ ಆ, ಮಹಿಳೆಯರು ಹೇಳ್ತಾ ಇರುವಂಥದ್ದು, ನೀರನ್ನ ತಂದು ನಾವು ಮತ್ತೆ ನಾವು ಜಮೀನು ಕೆಲಸಕ್ಕೆ, ಕೂಲಿ ಕೆಲಸಕ್ಕೆ ಯಾವ ರೀತಿ ಹೋಗೋದು ಅನ್ನುವಂಥ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾಲ್ಕೈದು ದಿನಗಳಿಂದ ಕುಡಿಲಿಕ್ಕೆ ನೀರಿಲ್ಲ ಅಂದ್ರೂ ಕೂಡ ಜ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ಅನ್ನೋ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮೈಪಾಲ್ ಜೊತೆ Bhimesh Pujar, T V nine, Raichur.